ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತೊಂದು ಸ್ಪೆಷಲ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರಬಹುದು, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಮಾತ್ರ ತಪ್ಪದೇ ಈ ರೆಸಿಪಿನ ಮಾತ್ರ ಟ್ರೈ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಅಷ್ಟೊಂದು ರುಚಿಯಾಗಿದೆ ಈ ರೆಸಿಪಿ. ಸೊ ಇದನ್ನು ನಾನು ಹೇಗೆ ಮಾಡಿದ್ದೀನಿ ಅನ್ನೋದು ಹೇಳೋದಕ್ಕಿಂತ ಮುಂಚೆ ನಾನು ಇದರಲ್ಲಿ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕಿಲ್ಲ, ಯಾಕಂದರೆ ನನ್ನ ಹತ್ರ ಇರಲಿಲ್ಲ. ಸೊ ಅವೆರಡೂ ಕೂಡ ನೀವು ಯಾ ಆ್ಯಡ್ ಮಾಡ್ಕೊಳ್ಳಿ, ಅದೇನಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಸೊ ಇದು ಏನು ಗೊತ್ತಾ, ಮೊದಲು ಈ ರೆಸಿಪಿ ಏನಂದರೆ ಮಿಕ್ಕಿದ ಅನ್ನ ಏನಿದೆ ಅಲ್ಲ, ರಾತ್ರಿ ಉಳಿದೋಗಿರೋ ಅನ್ನ, ಅದರಲ್ಲಿ ನಾನು ವಡ ಮಾಡಿದ್ದೀನಿ. ಅದು ಹೇಗೆ ಪ್ರಾಸೆಸ್ ಹೇಳ್ತೀನಿ ಬನ್ನಿ. ನಾನು ಒಂದು ಎರಡು ಕಪ್ ರೈಸು ಮತ್ತು ಒಂದು ಕಪ್ಪು ಉಪ್ಪಿಟ್ಟು ರವೆ, ಸಣ್ಣ ರವೆ ಇರುತ್ತಲ್ಲ, ಬೊಂಬೈ ರವೆ ಅಂತಾರೆ ಅದು, ಮತ್ತು ಮೊಸರು, ಈ ಮೂರು ಹಾಕ್ಕೊಂಡು ಮಿಕ್ಸಿಗೆ ಮೆತ್ತಗೆ ರುಬ್ಕೋಬೇಕು. ನಾನು ರೈಸ್ ಮತ್ತೆ ಎರಡನೇ ಸಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಒಂದೇ ಸಲಕ್ಕೆ ಸಾಕಾಗಲಿಲ್ಲ. ಸೊ ಎರಡು ಕಪ್ ರೈಸು, ಎರಡು ಕಪ್ಪು ರಾತ್ರಿ ಉಳಿದಿದ್ದ ಅನ್ನ, ಒಂದು ಕಪ್ಪು ಬೊಂಬೈ ರವೆ ಮತ್ತು ಸ್ವಲ್ಪ ಮೊಸರು ಹಾಕಿ ಮೆತ್ತಗೆ ರುಬ್ಕೊಂಡು ಇದಕ್ಕೆ ಕಟ್ ಮಾಡಿಟ್ಕೊಂಡ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಇಲ್ಲಿ ಮಿಸ್ ಮಾಡಿರೋ ಇಂಗ್ರೀಡಿಯೆಂಟ್ ಏನು ಗೊತ್ತಾ, ಜಜ್ಜಿದ ಶುಂಠಿ ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕ್ಕೋಬೇಕು, ಮಸ್ತಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ, ನೀವು ಅದನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ ಕೂಡ ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲ ಬಿಡ್ಬೋದು. ಹಾಕಿ ಎಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ವಡ ನಾವು ವಡದ್ದು ಹಿಟ್ಟು ಯಾವ ಥರ ಕಲಿಸ್ಕೊಂಡಿರ್ತೀವಿ ಆ ಥರ ಕಲಿಸ್ಕೊಂಡು ಇವಾಗ ಕಾಯ್ದಿರೋ ಎಣ್ಣೆಯಲ್ಲಿ ನಾವು ಉದ್ದಿನ ವಡೆ ಮಾಡ್ತೀವಲ್ಲ ಆ ಅದೇ ರೀತಿಯಲ್ಲಿ ಮಾಡ್ಕೊಂಬಿಡ್ಬೇಕು. ಸೊ ನೋಡಿ, ನಿಜವಾಗ್ಲೂ ಹೇಳ್ತಿದ್ದೀನಿ ವೀಕ್ಷಕರೇ, ತುಂಬ ಅಂದರೆ ತುಂಬ ರುಚಿ ಇದೆ. ನಾನು ಅವೆರಡು ಶುಂಠಿ ಮತ್ತು ಜೀರಿಗೆ ಹಾಕಲಿಲ್ಲ, ಆದ್ರೂ ಸೂಪರ್ ಟೇಸ್ಟ್ ಇದೆ. ರಾತ್ರಿ ಉಳಿದಿರೋ ಅನ್ನದಿಂದ ಯಾವಾಗಲೂ ಮಿಕ್ಕಿರೋ ರೈಸ್ ಬಾತ್ಗಳು, ಮಿಕ್ಕಿರೋ ಅನ್ನದಲ್ಲಿ ರೈಸ್ ಬಾತ್ಗಳು, ಚಿತ್ರಾನ್ನ, ಅದು ಇದು ಇವೇ ಮಾಡ್ತಾ ಇರ್ತೀವಲ್ಲ. ಸೊ ಈ ಸಲ ಹೊಸದಾಗಿ ಈ ಥರ ಟ್ರೈ ಮಾಡಿ. ರೊಟ್ಟಿನೂ ಮಾಡ್ಬೋದು ಈ ಮಿಕ್ಕಿರೋ ಅನ್ನದಿಂದ, ಬಟ್ ಇದು ಒಂಥರ ಡಿಫ್ರೆಂಟ್ ಆಗಿದೆ, ರುಚಿಯಾಗೂ ಇದೆ. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಗಂತೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಿಂದರು ನಮ್ಮ ಮನೇಲಿ. ನನ್ನ ಮಗ ಅಂತೂ ನಾರ್ಮಲಾಗಿ ಏನಾದರೂ ಮಾಡಿದರೆ ಅವ್ನು ತಿನ್ನೋದೇ ಇಲ್ಲ ಸರಿಯಾಗಿ, ಅಂಥದ್ರಲ್ಲಿ ಅವನು ಕೂಡ ಇಷ್ಟಪಟ್ಟು ತಿಂದ. ಸೊ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರುಚಿಯಾಗಿದೆ. ನೀವು ಒಮ್ಮೆ ಈ ವಡ ಅನ್ನೋದನ್ನು, ರೈಸ್ ವಡ ಏನಂತ ಕರಿಬೇಕು ಹೆಸರು ಗೊತ್ತಿಲ್ಲ ನನಗಿದು. ಸೊ ಈ ರೈಸ್ ವಡ ಅನ್ನೋದನ್ನು ಟ್ರೈ ಮಾಡಿ. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ಚಾನಲ್ ಇದುವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ ಪ್ಲೀಸ್. ಇದಕ್ಕೆ ನೀವು ಯಾವುದೇ ಚಟ್ನಿಲಾದರೂ ತಿನ್ಬೋದು. ನಾವು ಬರೀ ಉಪ್ಪಿನಕಾಯಲ್ಲಿ ತಿಂದ್ವಿ, ಅಷ್ಟು ರುಚಿ ಇತ್ತು. ನೀವು ಬೇಕಾದರೆ ಯಾವುದೇ ಚಟ್ನಿಲಿ ನೀವು ಇದನ್ನು ಸವಿಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಮತ್ತೆ ಮತ್ತೊಂದು ರುಚಿಕರವಾದ ಅಡುಗೆಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.